ಶ್ರೀಗಳು ನಮ್ಮ ಹಡಗು ನಮ್ಮ ಸ್ಥಳಕ್ಕೆ ಬಂದು ಕೂತ್ಕೊಂಡ್ಮೇಲೆ ನಮ್ಗೆ ಇಲ್ಲಿ ಹಬ್ಬದ್ದು ವೈಭವ ಜಾಸ್ತಿ ಆಯ್ತು. ಹೌದ್ರಾ? ಜೋರಾಗಿ ಚಪ್ಪಾಳೆ ಮೂಲಕ ಸ್ವಾಗತ ಬಯಸ್ತೀವಿ. ಹಾಗಾಗಿ ಈಗ ಇಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಿದಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಮತ್ತು ಎಲ್ಲ ನೌಕರರಿಗೂ ನಾನು ಇಷ್ಟು ವರ್ಷ ವರ್ಷ ಇಷ್ಟು ಜವಾಬ್ದಾರಿಯಿಂದ ಮಾಡೋದಕ್ಕೆ ಎಲ್ಲ ನನ್ನ ನಮಸ್ಕಾರ ಹೇಳಿ ಇಲ್ಲ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹುಬ್ಬಳ್ಳಿ ತಾಲೂಕು ಖಂಡಿತ ಶ್ರಮಜೀವಿಗಳಿಂದ ಹೆಚ್ಚು ಕೃಷಿಕರಾಗಿ ಬರುವಂತವ್ರೆಲ್ಲರೂ ಸಹ ನಿಮ್ಮ ದುಡಿಮೆ ಮೂಲಕ ನೀವು ಬೆಳೆದುವಂತವ್ರು. ಹಾಗಾಗಿ ಇವತ್ತು ನಾವ್ಯಾರು ಸಹ ಮರೆಯುವಂತೆಲ್ಲ, ನಾವು ನಮಗೆ ಯಾವುದೇ ಹಿನ್ನೆಲೆ ಇರಲಿ ಇಲ್ಲದೆ ಇರಲಿ, ನಾವೆಲ್ಲರೂ ಸಹ ನಮ್ಮ ಸ್ವಂತ ಪರಿಶ್ರಮದ ಮೂಲಕ ಬೆಳಿಬೇಕು. ಇವತ್ತು ಒಂದು ಕಾಲಕ್ಕೆ ನಿಮ್ಗೆಲ್ಲರಿಗೂ ಸಹ ಇಕ್ಷ್ವಾಕು ವಂಶದ ಪರಂಪರೆ, ಸೂರ್ಯವಂಶ ವಂಶದ ಪರಂಪರೆ ಅಂದ್ರೆ ಅಲ್ಲಿ ಬರುವಂತ ಸಗರಮ ಚಕ್ರವರ್ತಿ, ದಿಲೀಪ ಚಕ್ರವರ್ತಿ, ಮಹತಾತ ಚಕ್ರವರ್ತಿ, ಸತ್ಯಹರಿಶ್ಚಂದ್ರ, ಶ್ರೀರಾಮಚಂದ್ರ ಪ್ರಭು, ಭಗೀರಥ ಮಹರ್ಷಿಗಳು, ಇವರೆಲ್ಲರೂ ಬಂದಿರುವಂತ ಸಂತತಿ. ಈ ಸಂತತಿ ಅಷ್ಟೇ ಅಲ್ಲ, ಇವತ್ತು ಉಪ್ಪನ್ನ ತಯಾರು ಮಾಡಿ ಇಡೀ ದೇಶಕ್ಕೆ ನಾಡಿಗೆ ಕೊಟ್ಟಂತವ್ರು. ಒಂದ್ ಕಡೆ ನೀರು ಜೀವಜಲ ಕೊಟ್ಟಂತವ್ರು, ಇನ್ನೊಂದ್ ಕಡೆ ಉಪ್ಪು ರುಚಿ ರುಚಿಯಾದ ಊಟವನ್ನು ಮಾಡಲಿಕ್ಕೆ ಕೊಟ್ಟಂತ ಉಪ್ಪನ್ನ ಕೊಟ್ಟಂತ ಸಮಾಜ. ಹೀಗಾಗಿ ನೀವೆಲ್ಲ ಸಹ ಈ ಯಾರು ಕೀಳಮೆ ಇಟ್ಟುಕೊಳ್ಳೋ ಅಗತ್ಯ ಇಲ್ಲ. ಒಂದು ಕಾಲಕ್ಕೆ ಹೇಳ್ತಾ ಇದ್ರು, ಯಾರಾದ್ರೂ ಸಹ ಉಪ್ಪಾರ ಅಂತ ಹೆಸರು ಹೇಳ್ಕೊಳ್ಳಿಕ್ಕೆ ಹಿಂಜರಿತಾ ಇದ್ರು. ಹಾಗಾಗಿ ಈ ಸಮಾಜಕ್ಕೆ ಯಾವತ್ತೂ ಮೀಸಲಾತಿ ಸಿಗ್ತಾ ಇತ್ತು. ದೇವರಾಜ ಅರಸರ ಕಾಲದಲ್ಲಿ ಈ ಸಮಾಜಕ್ಕೆ ಮೀಸಲಾತಿ ಕೊಡುವಂತ ಅವಕಾಶ ಬಂದಿತ್ತು. ಅವರವರ ಆಯೋಗದಿಂದ ಈ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಅನ್ನುವಂತ ವಿಚಾರ ಬಂದಾಗ ನಮ್ಮಲ್ಲಿ ಇದ್ದಂತ ಮುಖಂಡರುಗಳು ಅವರು ವಿರೋಧ ಮಾಡ್ತಾರಂತ ಆ ದಿವಸ, ಇಲ್ಲ ನಾವು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಏನಾದ್ರು ಹೋದ್ರೆ ನಮಗೆ ಜನ ಹೊರಗಿಟ್ಬಿಡ್ತಾರೆ ನಮ್ಮನ್ನ ಅನ್ನುವಂತ ಕೀಳಮೆಯಿಂದ ಆ ಒಂದು ನಾವು ಮೀಸಲಾತಿಯನ್ನ ಕಳ್ಕೊಂಡಿವಿ ಅಂತೇಳಿ. ಇವತ್ತು ಉಪ್ಪಾರ ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಅಧ್ಯಯನದ ವರದಿ ಸರ್ಕಾರದ ಮುಂದಿದೆ. ಕಳೆದ ಹೋದ ವರ್ಷ ನಮ್ಮ ಸಿಲ್ವರ್ ಜೂಬ್ಲಿ ಕಾರ್ಯಕ್ರಮಕ್ಕೆ ಬಂದ ಮುಖ್ಯಮಂತ್ರಿಗಳು ನಾನು ಕೇಂದ್ರಕ್ಕೆ ಶಿಫಾರಸ್ ಮಾಡ್ತೇನೆ ಅಂತ ಹೇಳಿದ್ರು. ಆದಷ್ಟು ಬೇಗ ಶಿಫಾರಸ್ ಮಾಡಬೇಕು ಅಂತೇಳಿ ಮತ್ತೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಮುಖ್ಯಮಂತ್ರಿಗಳು ಬಂದು ಅಲ್ಲಿಯೂ ಸಹ ಹೇಳಿದ್ದಾರೆ, ನಾನು ಆದಷ್ಟು ಬೇಗ ಕೇಂದ್ರಕ್ಕೆ ಶಿಫಾರಸ್ ಮಾಡ್ತೇನೆ ಅಂತೇಳಿ. ಹಾಗೆ ಶಿಫಾರಸ್ ಆದ್ಮೇಲೆ ಮುಂದಿನ ಹಂತದ ಹೋರಾಟ ಇರ್ತದೆ. ಆ ಮೂಲಕ ಈ ಸಮಾಜಿಕ ಮೀಸಲಾತಿ ಸಿಕ್ಕಿದ್ದೆ ಆದ್ರೆ ನೀವು ಸಹ ಎಲ್ಲ ಕ್ಷೇತ್ರದಲ್ಲಿ ಬೆಳಿಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನ ಸೂಚ್ಯವಾಗಿ ಹೇಳಿ, ಇವೆಲ್ಲವುಗಳ ಜೊತೆಯಲ್ಲಿ ನಾವು ಕೊನೆಯದಾಗಿ ಒಂದು ಸುಭಾಷಿತವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನ ಚೋರ ಹಾರ್ಯಂ ನ ಚ ರಾಜ ಹಾರ್ಯಂ ನ ಭ್ರಾತೃಭಾಜ್ಯಂ ನ ಚ ಭಾರಕಾರಿ ವ್ಯಯೇ ವರ್ತತೆ ಏವಂ ನಿತ್ಯ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂತೇಳಿ. ಅಂದ್ರೆ ನ ಚೋರ ಹಾರ್ಯಂ ಅಂತ ಹೇಳಿದ್ರೆ ವಿದ್ಯೆ ಯಾವ ಕಳ್ಳನು ಅಪಹರಿಸಲಾಗಲಿಕ್ಕೆ ಸಾಧ್ಯ ಇಲ್ಲ. ಕಳ್ಳ ಅಪಹರಿಸಲಾಗದ ಸಂಪತ್ತು ಅಂದ್ರೆ ಅದು ವಿದ್ಯೆ. ನ ಚೋರ ಹಾರ್ಯಂ ನ ಚ ರಾಜ ಹಾರ್ಯಂ ಅಂದ್ರೆ ಯಾವುದೇ ಅಧಿಕಾರಿಯಾಗಲಿ ರಾಜನಾಗಿರ್ಲಿ ಯಾರು ಆ ಅಧಿಕಾರದಿಂದ ಅದನ್ನ ಕಿತ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಚರಾಜಹಾರ್ಯಂ ನ ಭ್ರಾತೃಭಾಜ್ಯಂ ಅಂದ್ರೆ ಅಣ್ಣ ತಮ್ಮಂದರಾಗಿರುವಂತವರು ನೀವು ಆಸ್ತಿಯಲ್ಲಿ ವಿಭಾಗ ಮಾಡ್ಕೊಳ್ತೀರಿ, ಪಾಲು ವಿಭಾಗ ಮಾಡ್ಕೊಳ್ತೀರಿ, ಅದು ಕಾನೂನಲ್ಲೂ ಅವಕಾಶ ಇದೆ ಅಣ್ಣ ತಮ್ಮಂದರಾಗಿರುವಂತವ್ರು ವಿಭಾಗ ಮಾಡ್ಕೊಳ್ಳಿಕ್ಕೆ. ಆದ್ರೆ ವಿದ್ಯೆ ಯಾರು ಕಲ್ತಿರ್ತಾರೆ ಅವ್ರು ಮಾತ್ರ ಅವರಲ್ಲಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ ವಿನಃ ಆದ್ರೆ ಯಾರು ಅಣ್ಣ ತಮ್ಮಂದರಿಗೆ ವಿಭಾಗ ಪಾಲು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನ ಭ್ರಾತೃಭಾಜ್ಯಂ ನಚಭಾರಕಾರಿ ಅಂದ್ರೆ ಯಾರಾದ್ರೂ ದೊಡ್ಡ ಶ್ರೀಮಂತರಾಗಿರುವಂತವರು ಬಡವರ ಹತ್ರ ಇರುವಂತ ವಿದ್ಯೆಯನ್ನ, ಜ್ಞಾನವನ್ನ ನಾನು ದುಡ್ಡು ಕೊಟ್ಟು ಕೊಂಡ್ಕೊಳ್ತೇನೆ ಅಂತ ಹೇಳಿದ್ರೆ ಅದು ಸಾಧ್ಯ ಇಲ್ಲ, ಮಾರಾಟ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಚ ಭಾರಕಾರಿ ವ್ಯಯೇ ವರ್ಧತೆ ಏವಂ ನಿತ್ಯಂ ವಿದ್ಯಾಧನ ಸರ್ವಧನ ಪ್ರಧಾನ. ಅಂದ್ರೆ ಈ ವಿದ್ಯೆ ಇದೆಯಲ್ಲ, ಜ್ಞಾನ ಇದೆಯಲ್ಲ, ಬೇರೆಲ್ಲ ಸಂಪತ್ತುಗಳು ನೀವು ಬಳಸಿದಷ್ಟು ಕಡಿಮೆ ಆಗುತ್ತೆ. ನಿಮ್ಮಲ್ಲಿರೋ ಹಣ, ಸಂಪತ್ತು, ಆಸ್ತಿ ಏನೇ ಇರಲಿ ಅದು ಬಳಸಿದಷ್ಟು ಕಡಿಮೆ ಆಗ್ತಾ ಹೋಗ್ತದೆ. ಆದ್ರೆ ವಿದ್ಯೆ ಇದೆಯಲ್ಲ, ಜ್ಞಾನ, ಅದು ಬಳಸಿದಷ್ಟು ಜಾಸ್ತಿ ಆಗ್ತಾ ಹೋಗ್ತದೆ. ಅದಕ್ಕಾಗಿ ವಿದ್ಯಾಧನ ಸರ್ವಧನ ಪ್ರಧಾನ ಅಂತ ಹೇಳ್ತಾರೆ. ಎಲ್ಲ ಧನಗಳಿಗಿಂತಲೂ ಶ್ರೇಷ್ಠವಾದದ್ದು ವಿದ್ಯೆ. ಅದಕ್ಕಾಗಿ ನೀವು ಸರಸ್ವತಿ ನೋಡಿರ್ಬೋದು. ಸರಸ್ವತಿ ಯಾರ ಮೇಲೆ ಕೂತಿರ್ತಾಳೆ? ಸರಸ್ವತಿ ಕಲ್ಲಿನ ಬಂಡೆಯ ಮೇಲೆ ಕೂತಿರುವಂತ ಚಿತ್ರವನ್ನು ನೋಡಿರ್ತೀರಿ ನೀವೆಲ್ಲ. ಅಂದ್ರೆ ಆ ಬಂಡೆಯ ತರಹ ಆ ವಿದ್ಯೆ ಜ್ಞಾನ ಅನ್ನೋದಿದೆಯಲ್ಲ, ಅದು ಗಟ್ಟಿಯಾಗಿ ನಿನ್ನಲ್ಲಿ ಬಂತು ಅಂತ ಹೇಳಿದ್ರೆ ನೀನು ಸಾಯುವವರೆಗೆ ನಿನ್ನ ಜೊತೆಯಲ್ಲಿರುತ್ತೆ ವಿದ್ಯೆ ಜ್ಞಾನ ಅನ್ನುವಂತಹದ್ದು. ಅದೇ ಲಕ್ಷ್ಮಿ ಇದೆಯಲ್ಲ, ಲಕ್ಷ್ಮಿ ಅನ್ನುವಂತಾಳು ನೀರಿನ ಮಧ್ಯದಲ್ಲಿ ಕಮಲದ ಮೇಲೆ ಕೂತಿರ್ತಾಳೆ, ನೀರು ಹರಿತಾ ಇರ್ತದೆ. ಹಾಗೆ ಸಂಪತ್ತು ಇವತ್ತು ನಿನ್ನ ಹತ್ರ ಇರ್ಬೋದು, ನಾಳೆ ನೀನು ಒಬ್ಬ ಭಿಕ್ಷಕನಾಗ್ಬೋದು, ಶ್ರೀಮಂತನಾಗ್ಬೋದು, ಶ್ರೀಮಂತ ಭಿಕ್ಷಕನಾಗ್ಬೋದು, ಏನಾದ್ರೂ ಆಗ್ಲಿಕ್ಕೆ ಸಾಧ್ಯ ಇದೆ. ಆ ಹಣ ಇದೆಲ್ಲ ಒಂದ್ ಕಡೆ ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅದೇನೇ ಇರ್ಲಿ, ಇವತ್ತು ನೀವೆಲ್ಲರೂ ಸೇರಿ ಈ ತಾಲೂಕಿನಲ್ಲಿ ಈಗಾಗಲೇ ಬಹುತೇಕ ಮುಖಂಡರು ಮಾತಾಡಿದ್ದಾರೆ, ತಿಮ್ಮಣ್ಣ ಎಲ್ಲರೂ ಸಹ ಮಾತಾಡಿ ಇವತ್ತು ನಮ್ಮ ಹತ್ರ ನೌಕರ ಸಂಘದವರು ಎಲ್ಲರೂ ಕೇಳಿಕೊಂಡಿದ್ದಾರೆ, ಉಮೇಶ್ ಬಾಬು ಕೇಳಿಕೊಂಡಿದ್ದಾರೆ. ಈ ತಾಲೂಕಿನಲ್ಲಿ ಮಾತೃ ಸಂಘದ ಸ್ವಲ್ಪ ಸಮಸ್ಯೆಯಾಗಿ ಅದು ಹಾಗೆ ಮುಂದುವರಿತಾ ಇದೆ, ಆದಷ್ಟು ಬೇಗ ಅದನ್ನು ಇತ್ಯರ್ಥ ಮಾಡಬೇಕು ಅಂತೇಳಿ ಕೇಳಿಕೊಂಡಿದ್ದಾರೆ. ನಾವು ನಾಲ್ಕಾರು ಸಾರಿ ಹೇಳಿದ್ದೇವೆ, ಅದಕ್ಕೆ ಮುಖಂಡರಿಗೆ ಗೊತ್ತಿದೆ, ದಿನಾಂಕ ನಿಗದಿ ಮಾಡಿದ್ವಿ. ಮೊನ್ನೆ ಟ್ರಸ್ಟಿನ ಸಭೆ ಇತ್ತು ಮಠದಲ್ಲಿ, ಆ ದಿವಸ ಬಂದ್ರು ಅವಕಾಶ ಮಾಡ್ತೇವೆ ಅಂತ ಹೇಳಿದ್ವಿ. ಹಿಂದೆ ಎರಡು ಸಾರಿ ಹೇಳಿದಾಗ ಒಂದ್ಸಾರಿ ಮಳೆಗಾಲ ಅಂತ ಮುಂದಕ್ಕೆ ಹಾಕಿದ್ರು, ಇನ್ನೊಂದ್ಸಾರಿ ಚುನಾವಣೆ ಅಂತ ಮುಂದಕ್ಕೆ ಹಾಕಿದ್ರು. ಹೀಗಾಗಿ ಮುಂದೆ ಹೋಗ್ತಾ ಇದೆ, ಮುಂದೆ ಹೋಗೋದ್ ಬೇಡ. ತಾಲೂಕಿನಲ್ಲಿ ಮಾತೃ ಸಂಘಟನೆ ಗಟ್ಟಿಯಾಗಿ ಬೆಳಿಬೇಕಾಗ್ತದೆ. ಏನೋ ಅಲ್ಪ ಸ್ವಲ್ಪ ವ್ಯತ್ಯಾಸಗಳಾಗಿದ್ದಾವೆ, ಅದನ್ನ ನೀವೆಲ್ಲ ಕುಳ್ಕೊಂಡು ನಾವು ಸರಿ ಮಾಡ್ಬೇಕಾಗ್ತದೆ. ಹಾಗಾಗಿ ನೀವೆಲ್ಲ ಮುಖಂಡರು ಸೇರಿ ನಾವು ಸದ್ಯದಲ್ಲಿ ಒಂದು ದಿನಾಂಕವನ್ನ ನಮ್ಮ ಡಾಕ್ಟರ್ ಉಮೇಶ್ ಬಾಬು ಅವರಿಗೆ ಕೊಡ್ತೇವೆ. ಆ ದಿನಾಂಕವನ್ನ ತಿಳಿಸ್ತಾರೆ. ಆ ದಿನಾಂಕದಂದು ಮುಖಂಡರುಗಳು ಮಠಕ್ಕೆ ಬಂದ್ರೆ ಆ ದಿವಸ ಅದನ್ನ ಸರಿ ಮಾಡಿ ಈ ಒಂದು ಕ್ಷೇತ್ರದಲ್ಲಿ ನೀವು ಇನ್ನಷ್ಟು ಬೆಳಿಲಿಕ್ಕೆ ನಿಮ್ಮ ಜೊತೆಗೆ ನಾವು ಸದಾ ಇರ್ಲಿಕ್ಕೆ ಅವಕಾಶ ಆಗ್ತದೆ. ಇಲ್ಲ ಅಂದ್ರೆ ನಾವು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಸಮಾಜ ಏನಪ್ಪಾ ಹರಪನಹಳ್ಳಿ ತಾಲೂಕಿನಲ್ಲಿ ಮಠದ ಆದೇಶವನ್ನು ಧಿಕ್ಕರಿಸುವ ಮಟ್ಟಕ್ಕೆ ಹೋಗ್ತಾರೆ ಅನ್ನುವಂಥ ರೀತಿಯಲ್ಲಿ ನಮಗೂ ನೋವಾಗಿ ನಾವು ದೂರ ಉಳಿಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಹರಪನಹಳ್ಳಿ ತಾಲೂಕಿನ ಜನ ಬಹಳ ಒಳ್ಳೆಯ ಜನ, ಸುಸಂಸ್ಕೃತ ಇರುವಂತ ಜನ. ನನಗೆ ಪ್ರತಿಯೊಂದು ಹಳ್ಳಿಯಲ್ಲಿ ನೀವು ಸಂಚಾರವನ್ನು ಮಾಡಿಸಿದ್ದೀರಿ. ಹಾಗೆ ತಾಲೂಕಿನಲ್ಲಿ ಇನ್ನೂ ಅಷ್ಟೇ ಬೆಳಿಬೇಕಾಗಿದೆ. ಅದಕ್ಕೆ ರಾಜಕಾರಣಿಗಳಿಂದ ಎಲ್ಲರಿಂದಲೂ ಸಹಾಯವನ್ನು ಪಡ್ಕೊಂಡು ಈ ಸಮಾಜ ಎಲ್ಲ ಕ್ಷೇತ್ರದಲ್ಲಿ ಬೆಳೆಯುವಂತಾಗಲಿ ಅಂತ ಆಶಿಸಿ, ನಿಮ್ಮೆಲ್ಲರಿಗೂ ಭಗವಂತ ಒಳ್ಳೆಯದು ಮಾಡಲಿ ಅಂತೇಳಿ ಶುಭವನ್ನು ಹಾರೈಸಿ ನಮ್ಮ ನಾಲ್ಕು ಮಾತು ಮುಕ್ತಾಯಗೊಳಿಸ್ತೇವೆ.